ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಇಟಲಿ ದೇಶದ ಕರೆನ್ಸಿ ಯಾವುದು? A dollar, B rupees, C euro, D naira. ಸರಿಯಾದ ಉತ್ತರ ಆಪ್ಷನ್ ಸಿ ಯೂರೋ. ಎರಡನೇ ಪ್ರಶ್ನೆ, ಮಹಾಭಾರತದಲ್ಲಿ ಧೃತರಾಷ್ಟ್ರನ ತಾಯಿ ಯಾರು? A Ambalika, B Ambika, C Draupadi, D Siya. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಅಂಬಿಕಾ. ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅಮೆರಿಕ ಯಾವುದನ್ನು ಹೆಚ್ಚು ರಫ್ತು ಮಾಡುತ್ತದೆ? A soybean, B apple, C grapes, D orange. ಸರಿಯಾದ ಉತ್ತರ ಆಪ್ಷನ್ಸ್ ಎ ಸೋಯಾಬೀನ್. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಹೆಚ್ಚು ದಿನಗಳನ್ನು ಹೊಂದಿರುವ ತಿಂಗಳು ಯಾವುದು? A June, B November, C February, D October. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಅಕ್ಟೋಬರ್ ತಿಂಗಳು. ಐದನೇ ಪ್ರಶ್ನೆ, ಉತ್ತಮ ವಿದ್ಯುತ್ ವಾಹಕ ಯಾವುದು? ಎ ಚಿನ್ನ, ಬಿ ಕಬ್ಬಿಣ, ಸಿ ಸಿಲ್ವರ್, ಡಿ ರಾಗಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಲ್ವರ್. ಆರನೇ ಪ್ರಶ್ನೆ, ಭೂಮಿ ಸೂರ್ಯನ ಸುತ್ತ ತಿರುಗುತ್ತದೆ ಎಂದು ಕಂಡುಹಿಡಿದ ಮೊದಲ ವಿಜ್ಞಾನಿ ಯಾರು? A Newton, B C V. Raman, C Nicholas, D Stephen Hawking. ಸರಿಯಾದ ಉತ್ತರ ಆಪ್ಷನ್ ಸಿ ನಿಕೋಲಸ್. ಏಳನೇ ಪ್ರಶ್ನೆ, ನರೇಂದ್ರ ಮೋದಿಯವರ ಮಾತೃಭಾಷೆ ಯಾವುದು? A Gujarati, B Kannada, C Hindi, D Marathi.
ಸರಿಯಾದ ಉತ್ತರ ಆಪ್ಷನ್ಸ್ ಎ ಗುಜರಾತಿ. ಎಂಟನೇ ಪ್ರಶ್ನೆ, ಇದು ಯಾವ ದೇಶದ flag? A Venezuela, B Nigeria, C Iran, D Iraq. ಸರಿಯಾದ ಉತ್ತರ ಆಪ್ಷನ್ ಎ ವೆನಜುವೆಲಾ. ಒಂಬತ್ತನೇ ಪ್ರಶ್ನೆ, ಮೀನು ತಿಂದ ನಂತರ ಏನನ್ನು ತಿನ್ನಬಾರದು? A chicken, B mutton, C ಮೊಸರು, ಡಿ ತುಪ್ಪ. ಸರಿಯಾದ ಉತ್ತರ ಆಪ್ಷನ್ ಸಿ ಮೊಸರು. 10ನೇ ಪ್ರಶ್ನೆ, ಹುಟ್ಟಿದ ತಕ್ಷಣ ಹಾರುವ ಹಕ್ಕಿ ಯಾವುದು? A Kingfisher, B bat, C ಕಾಗೆ, ಡಿ ಕೋಗಿಲೆ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಬ್ಯಾಟ್ ಎನ್ನುವ ಪಕ್ಷಿ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.